ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಆ, ಸಚಿನ್ ಮತ್ತು ಸ್ವಸ್ತಿಕ್ ಅರ್ಜುನಾಪುರ ಟೆಂಪಲ್ಗೆ ಬಂದಿದ್ದೇವೆ. ಅರ್ಜುನಾಪುರ ಮಹಾಲಿಂಗೇಶ್ವರ ಟೆಂಪಲ್ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಇವತ್ತು ನಾವು ಮೂರು ಜನ ಕೂಡ ಆ, ಇಲ್ಲಿಗೆ ಬಂದಿದ್ದೇವೆ. ಸೊ ಇಲ್ಲಿನ ಕೆಲವು ಆ, ತುಣುಕುಗಳು ನಿಮಗೆ ನಾನು ತೋರಿಸ್ತೇನೆ. ಸೊ ಇದೊಂದು ಲಾಂಗ್ ವ್ಲಾಗ್ ಆಗಿರಲ್ಲ, ಒಂದು ಸಣ್ಣ ವ್ಲಾಗ್ ಆಗಿರುತ್ತೆ.
ನಮೋ ನಮೋ ಚಂದ್ರಚೂಡ
ಈ ದೇವಸ್ಥಾನವು ಮಂಗಳೂರು ನಗರದಿಂದ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ನಿನಗೆ ನಮೋ.
ಹಾಗೂ ಹೆಸರೇ ಸೂಚಿಸುವಂತೆ
ಸುಂದರ ಮೃಗ
ಇಲ್ಲಿ ಮಹಾಲಿಂಗೇಶ್ವರ ಅಂದರೆ ಶ್ರೀ ಪರಶಿವನು ನೆಲೆಸಿದ್ದಾನೆ.
ಗಂಗಾ
ಈ ದೇವಾಲಯದ ಬ್ರಹ್ಮಕಲಶೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾಯಿತು. ಹಾಗೂ ಇಲ್ಲಿ ನೀವು ನೋಡಬಹುದು, ಇದು ಶ್ರೀ ಮಹಾಗಣಪತಿಯ ಮೂರ್ತಿಯಾಗಿದೆ.
ನಮೋ ನಮೋ.
ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಶ್ರೀ ಮಹಾಗಣಪತಿಯ ಮೂರ್ತಿ ಜೊತೆಗೆ ಶ್ರೀ ದುರ್ಗಾ ಪರಮೇಶ್ವರಿಯ ಮೂರ್ತಿ ಸಹ ಇದೆ.
ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ. ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ. ಕಂದರ್ಪನ ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಇಂದಿರೇಶ ಶ್ರೀರಾಮನ ಪಾದವ ಚಂದದಿ ಪೊಗಳುವ ನೀನೇ. ಚಂದ್ರ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ.
ಒಲ್ಪ ಅವನು ಕರ್ಮದಿಸ್ ಬರ್ಕ ಮಾಯ.
ಪರ್ಂಬ ಚೂಡ ಬರ್ಕನ.
ಹಾ, ಮೂಲೆ ಉಂಟು. ತೋಟ ಬೊಡ್ಚಿಯ. ಹಾ, ಸಚಿನ್.
ನಮನ ಒಂದು ಏನಂತಾರೆ six pack body, six pack body ತೋಜದು, but ಒಂದು ಪಬ್ಲಿಕ್ ಅದು ಎನ್ನಾನೆ ದಾಯ ಫೋಕಸ್ ಮಾಡ್ತಾರೆ ದುಂಬೆ ಮುಸುಂಡು ದೂರ ಅಲ್ಲ ಜೋಕ್ಲೆ ಮಾಡ್ತಲ್ಲ ಅಲ್ಲ ಅಲ್ಲ.
ಆಯ್ನ ಲಿಂಬೆ ಹುಳಿ ನೇರ ಉಂಡಿಯಾ?
ಲಿಂಬೆ ಹುಲಿ ಮಾಡ್ತೀವಿ ಗಿಡಿ.
ಲಿಂಬೆ ಹುಳಿ ಮೀನುಂಡುಂಡಲ್ಲ.
ಲಿಂಬೆ ಬಡಿ ಬಾಡಿ ಅಲ್ಲ. ಆಯನೆಟ್ಲ ಲಿಂಬೆ ಬಡಿ.
ಓ ಎನ್ಲೆಕ್ ನೇಲಿ ಅಯ್ಯ. ಲೈಕ್, ಸಬ್ಸ್ಕ್ರೈಬ್ ಮಲ್ಪ್ಲೆ, ನಮ್ಮ ಚಾನಲ್ ಸಪೋರ್ಟ್ ಮಲ್ಪ್ಲೆ.